ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ ಹದಿನಾಲ್ಕು. ತನ್ನೆಲ್ಲ ಶಕ್ತಿಯನ್ನು ಒಗ್ಗೂಡಿಸಿ ಬಿದ್ದಲ್ಲಿಂದ ಎದ್ದಿದ್ದಳು ಸುಪ್ತಾ. ತನ್ನಿಂದಾಗಿ ಬಿಪಿನ್ ಕಷ್ಟ ಅನುಭವಿಸಬೇಕಾಯಿತಲ್ಲ ಸುಪ್ತಾಗೆ ತುಂಬಾ ಬೇಸರವಾಯಿತು. ಅವಳು ಮಮ್ಮಲ ಮರುಗಿದಳು. ಅವನ ಹಿಂದಿದ್ದವಳು ಓಡಿಬಂದು ಅವನ ಕತ್ತಿನ ಪಟ್ಟಿ ಹಿಡಿದು ಪತಿಯ ಕೈಯನ್ನು ಬಿಡಿಸಲು ಪ್ರಯತ್ನಿಸುತ್ತಾ ಹೇಳಿದಳು. ಪ್ಲೀಸ್, ದಯವಿಟ್ಟು ಅವರನ್ನ ನೀವು ಏನೂ ಮಾಡ್ಬೇಡಿ. ಇದ್ರಲ್ಲಿ ಅವರದೇನೂ ತಪ್ಪಿಲ್ಲ. ತಪ್ಪೆಲ್ಲ ನಂದೇ. ಹಿಂದಿನ ದಿನ ಕವನ ಮತ್ತು ಬಿಪಿನ್ ಮಧ್ಯೆ ನಡೆದ ಸಂಭಾಷಣೆಯಲ್ಲಿ ಕವಿ, ನೀನು ತಪ್ಪು ತಿಳ್ಕೊಂಡಿದೀಯ. ನಾನು ಸುಪ್ತಾ ಅವರನ್ನ ಅಂದೂ ಪ್ರೀತಿಸ್ತಾ ಇದ್ದೆ, ಈಗಲೂ ಪ್ರೀತಿಸ್ತೀನಿ, ಮುಂದೇನೂ ಪ್ರೀತಿಸ್ತೀನಿ. ಆದರೆ ಅವರಿಗೆ ನನ್ನ ಬಗ್ಗೆ ಆ ಭಾವನೆಗಳು ಇರಬೇಕಲ್ಲ, ಆವತ್ತೇ ಇರಲಿಲ್ಲ ಅನ್ಸುತ್ತೆ. ಇನ್ನು ಈಗ ನಂಗೆ ಹಾಗೆ ಕಾಣಿಸ್ತಾ ಇಲ್ಲ. ಅವರು ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂದಾಗ ಸಹಾಯ ಮಾಡುವುದು ಓಕೆ, ಹಾಗಂತ ಅವರ ಅಸಹಾಯಕ ಪರಿಸ್ಥಿತಿಯನ್ನ ನಾವು ದುರುಪಯೋಗ ಪಡಿಸುವುದು ಸರಿಯಲ್ಲ ಅಲ್ವಾ ಎಂದಾಗ ಅವನು ಸ್ವಲ್ಪ ಭಾವುಕನಾಗಿದ್ದ. ಕವಿ, ನೀನು ಅವಳನ್ನ ನನ್ನ ಹತ್ರ ಕಳಿಸಿದ್ದು ಯಾಕೆ ಅಂತ ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಆದ್ರೆ ಇದೆಲ್ಲ ನೀನು ಅಂದ್ಕೊಂಡಿರುವಷ್ಟು ಸುಲಭ ಅಲ್ಲ. ಯಾಕೆ ಅಂದ್ರೆ ಅವಳೀಗ ವಿವಾಹಿತೆ. ಮಾತ್ರ ಅಲ್ಲ, ಅವಳ ಗಂಡ ಒಬ್ಬ ಶ್ರೀಮಂತ ಪ್ರತಿಷ್ಠಿತ ವ್ಯಕ್ತಿ. ನೀನು ಹಿಂದು ಮುಂದು ಯೋಚನೆ ಮಾಡದೆ ಇಲ್ಲಿ ಕಳಿಸಿದ್ದರ ಪರಿಣಾಮ ಏನಾಗುತ್ತೋ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಹಾಗಂತ ಅವಳು ಇಲ್ಲಿಗೆ ಬಂದಿದ್ರಿಂದ ನಂಗೆ ತೊಂದರೆ ಆಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ಪಾಪ ಆ ಹುಡುಗಿಗೆ ತೊಂದರೆ ಆಗ್ಬಾರ್ದು ಅಲ್ವಾ? But I really pity with her. ಆದ್ರೆ ನನಗೆ ಅವಳ ಬಗ್ಗೆ ತುಂಬಾ ವಿಷಾದವಿದೆ. ಅವನು ಈಗಲೂ ಸುಪ್ತಾ ಬಗ್ಗೆಯೇ ಯೋಚಿಸುತ್ತಿದ್ದ, ತನ್ನ ಬಗ್ಗೆ ಅಲ್ಲ. ಅವರಿಬ್ಬರ ಮಧ್ಯೆ ನಡೆದ ಮಾತುಕತೆಗಳಾವುವೂ ಸುಪ್ತಾಗೆ ಗೊತ್ತಾಗಿರಲಿಲ್ಲ. ಅವನು ಆಫೀಸ್ಗೆ ಹೊರಟಿದ್ದಾಗ ಟಿವಿ ನೋಡಿ ಸಮಯ ಕಳೆದಿದ್ದಳು ಸುಪ್ತಾ. ಇವತ್ತು ನಂಗೆ ಹೇಗಾದರೂ ರಜಾ, ಹಾಗಾದ್ರೆ ಮಧ್ಯಾಹ್ನ ಊಟ ಮಾಡ್ಕೊಂಡು ಸಂಜೆ ನಾವು ಟಿ ಬಿ ಡ್ಯಾಂಗೆ ಹೋಗಿ ಬರೋಣ ಎಂದು ಬಿಪಿನ್ ಹೇಳಿದಾಗ. ಮನೆಯಲ್ಲಿಯೇ ಕುಳಿತು ಹೊತ್ತು ಹೋಗದ ಅವಳು ಅದಕ್ಕೆ ಸಮ್ಮತಿ ಸೂಚಿಸಿದ್ದಳು. ಸುಮಾರು ನಾಲ್ಕು ಗಂಟೆಯಾಗಿತ್ತೇನೋ ಅವರು ಡ್ಯಾಂಗೆ ನಡೆದುಕೊಂಡು ಹೋಗುತ್ತಿದ್ದರು. ಆಗಲೇ ಬಿಪಿನ್ನ ಸೆಲ್ ಫೋನ್ ಹೊಡೆದುಕೊಳ್ಳಲು ಆರಂಭಿಸಿತ್ತು. ಅಪರಿಚಿತ ನಂಬರಿನಿಂದ ಬಂದ ಕರೆಯಾಗಿತ್ತದು. ಅವನು ಕರೆ ಸ್ವೀಕರಿಸುವುದೋ ಬೇಡವೋ ಎಂದುಕೊಂಡವನು ಕರೆ ಸ್ವೀಕರಿಸಿದ್ದ. ಫೋನ್ನಲ್ಲಿ ಮಾತಾಡುತ್ತಿದ್ದ ಬಿಪಿನ್ನ ಮುಖದಲ್ಲಿ ಇನ್ನಿಲ್ಲದ ಆತಂಕ ಮನೆ ಮಾಡಿದ್ದು ಅವನ ಮುಖ ಬಿಳಿಚಿಕೊಂಡಿದ್ದು ಕಂಡುಬಂತು ಸುಪ್ತಾಗೆ. ಬಿಪಿನ್ ಹಲೋ ಎಂದಾಗ ಅತ್ತ ಕಡೆಯವರು, ಇದು ಬಿಪಿನ್ ಅನ್ನೋವರಾ? ಪೊಲೀಸ್ ಸ್ಟೇಷನ್ನಿಂದ ಮಾತಾಡ್ತಾ ಇರೋದು ಎಂದು ಹೇಳಿದಾಗ. ತನ್ನ ಹೆಸರು ಹಿಡಿದು ಕೇಳಿದಾಗ ಅವನಿಗೆ ತುಸು ಆತಂಕವೇ ಆಗಿತ್ತು. ಹೌದು, ತಾವ್ಯಾರು ಅಂತ ಗೊತ್ತಾಗ್ಲಿಲ್ಲ. ಆತಂಕದಿಂದಲೇ ಅವರ ಬಳಿ ಪ್ರಶ್ನಿಸಿದ್ದ. ಆಗ ಅತ್ತ ಕಡೆಯ ಗಡಸು ಧ್ವನಿ, ನಾನು ಇನ್ಸ್ಪೆಕ್ಟರ್ ಲೋಕೇಶ್ ಮಾತಾಡ್ತಾ ಇರೋದು. ನಿಮ್ಮ ಮೇಲೆ ಒಂದು ಕಂಪ್ಲೇಂಟ್ ಬಂದಿದೆ. ಬೆಂಗಳೂರಿನಲ್ಲಿ ಕಾಣೆಯಾಗಿದ್ದ ಮಿಸೆಸ್ ಸುಪ್ತಾ ಭವಿಷ್ ಅವರನ್ನ ಅವರ ಮನೆಯವರಿಗೆ ಗೊತ್ತಾಗದ ಹಾಗೆ ನೀವು ನಿಮ್ಮ ಮನೆಯಲ್ಲಿ ಇರಿಸಿಕೊಂಡಿದ್ದೀರಿ ಅಂತ ನಿಮ್ಮ ಮೇಲೆ ಕಂಪ್ಲೇಂಟ್ ಬಂದಿದೆ.
ಏನ್ರೀ ನೀವು? ಬೇರೆಯವರ ಹೆಂಡ್ತೀನ ಹಾರಿಸ್ಕೊಂಡು ಬಂದು ಒಂಟಿ ಗಂಡಸರಿರೋ ಮನೆಯಲ್ಲಿ ಇಟ್ಕೊಳ್ಳೋದು ತಪ್ಪು ಅನ್ನೋದು ಗೊತ್ತಿಲ್ವಾ ನಿಮ್ಗೆ? ಆತ ರೇಗಿ ಕ್ಲಾಸ್ ತೆಗೆದುಕೊಳ್ಳಲು ಶುರು ಹಚ್ಚಿಕೊಂಡಾಗ ಬಿಪಿನ್ ನಿಜವಾಗಿಯೂ ಗಾಬರಿಗೊಂಡಿದ್ದ. ಆ ಹುಡುಗಿ ಅವಳಾಗಿಯೇ ಇವನ ಮನೆಗೆ ಬಂದಿದ್ದು, ಅವನಾಗಿ ಕರೆಸಿಕೊಂಡಿದ್ದಲ್ಲ. ಹಾಗೇನಾದ್ರೂ ಹುಡುಗಿ ಬೇಕು ಅಂದ್ರೆ ಮ್ಯಾಟ್ರಿಮೋನಿಯಲ್ ವೆಬ್ಸೈಟ್ನಲ್ಲಿ ಮದುವೆಯಾಗದೆ ಇರೋ ಹುಡುಗಿಯರನ್ನ ಹುಡುಕೋಬೇಕು. ಅದರ ಬದಲು ಮದುವೆಯಾಗಿ ಗಂಡನ ಜೊತೆ ನೀಟಾಗಿ ಸಂಸಾರ ಮಾಡ್ತಿರೋ ಹುಡುಗೀನೇ ಬೇಕಾಗಿತ್ತಾ ನಿಮ್ಗೆ? ಹುಡುಗಿಯನ್ನ ಹಾರಿಸ್ಕೊಂಡು ಬರೋದು ತಪ್ಪು ಅಂತ ಗೊತ್ತಿಲ್ವಾ? ಅದಕ್ಕೆ ಸರಿಯಾದ ಪ್ರತಿಫಲ ನೀವು ಅನುಭವಿಸ್ಬೇಕಾಗುತ್ತೆ. ಎಲ್ರೀ ಆ ಹುಡುಗಿ? ಅತ್ತಲಿಂದ ಗಡಸು ದನಿಯಲ್ಲಿ ಜೋರುಜೋರಾಗಿ ಕೇಳುತ್ತಿದ್ದರು. ಅನಿರೀಕ್ಷಿತ ಆಘಾತವಾಗಿತ್ತು ಬಿಪಿನ್ಗೆ. ಪಾಪ ಹುಡುಗನದು ಯಾವ ತಪ್ಪೂ ಇಲ್ಲ. ಆದರೂ ಗೆಳತಿಯರಿಬ್ಬರು ಮಾಡಿದ ಪ್ಲಾನ್ನಲ್ಲಿ ಅವನು ಸಿಕ್ಕಿಹಾಕಿಕೊಂಡಿದ್ದ. ಮಾಡದ ತಪ್ಪಿಗೆ ಶಿಕ್ಷೆ ಅನುಭವಿಸಬೇಕಾಗಿದೆ ಅವನು. ಆದ್ರೆ ನಂಗೂ ಅದಕ್ಕೂ ಯಾವುದೇ ಸಂಬಂಧ ಇಲ್ಲ ಸರ್. ವಿಷಯ ಏನು ನಂಗೆ ಇದುವರೆಗೂ ಗೊತ್ತಿಲ್ಲ. ಹಾಂ, ಅವರು ಇಲ್ಲೇ ಇದ್ದಾರೆ, ಅವರಿಗೆ ಕೊಡ್ತೀನಿ ಎಂದು ಹೇಳುವುದು ಕೇಳಿಸಿದಾಗ ಅವಳ ಸಿಕ್ಸ್ತ್ ಸೆನ್ಸ್ ಅಪಾಯದ ಗಂಟೆ ಬಾರಿಸತೊಡಗಿತ್ತು. ಬಿಪಿನ್ ತನ್ನ ಸೆಲ್ ಫೋನನ್ನು ಅವಳ ಕೈಗಿತ್ತು ಪಿಸುಧ್ವನಿಯಲ್ಲಿ ಅವರಿಗೇ ಕೇಳದಂತೆ ಹೇಳಿದ, ನಿಮ್ಮ ಹಸ್ಬೆಂಡ್ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಮಾಡಿದ್ದಾರೆ ಅನ್ಸುತ್ತೆ. ಅವರಿಂದಾನೇ ಕಾಲ್ ಬಂದಿರೋದು. ಮಾತಾಡಿ. ಪಾಪ ಅವಳ ನೆತ್ತಿಯ ಮೇಲಿದ್ದ ದಿನಕರ ಅವಳ ತಲೆಯನ್ನು ತನ್ನ ತಾಪದಿಂದಲೇ ಸುಡುತ್ತಿದ್ದರೆ ಅವಳ ಪತಿಮಹಾಶಯ ಎಲ್ಲಿಯೋ ದೂರದಲ್ಲಿದ್ದುಕೊಂಡೇ ಅವಳ ಮೈಮೇಲೆ ಕೆಂಡದ ಉಂಡೆಗಳನ್ನು ಸುರಿದು ಜೀವಂತವಾಗಿ ಸುಡುತ್ತಿದ್ದಾನೆ. ಅವಳು ಭಯ, ಆತಂಕದಿಂದ ನಡುಗುತ್ತಾ ಸೆಲ್ ಫೋನ್ ಸ್ವೀಕರಿಸಿದಳು. ಅಷ್ಟರಲ್ಲಿ ಬಿಪಿನ್ ಮತ್ತೆ ಅವರ ಬಳಿ, ಮೇಡಂ ಇಲ್ಲೇ ನನ್ನ ಜೊತೆಗಿದ್ದಾರೆ, ನೀವು ಅವರ ಹತ್ರಾನೇ ಮಾತಾಡಿ ಎನ್ನುತ್ತಾ ತನ್ನ ಸೆಲ್ ಫೋನನ್ನು ಅವಳಿಗೆ ಕೊಟ್ಟಿದ್ದ. ಹಲೋ ಎಂದು ಹೇಳಿದರೂ ಅವಳ ಗಂಟಲಿನಿಂದ ಸ್ವರ ಹೊರಬರಲು ಮುಷ್ಕರ ಹೂಡಿತ್ತು. ಅತ್ತಲಿಂದ ಧ್ವನಿ ಕೇಳಿಸಿತು. ಹಲೋ, ಮಾತಾಡೆ. ಅದ್ಯಾವನೇ ಅವನು? ನಂಗೆ ಇದುವರೆಗೂ ಗೊತ್ತಿಲ್ಲದೆ ಇರುವ ನಿನ್ನ ಬಾಯ್ ಫ್ರೆಂಡ್ ಯಾಕೆ ಮಾತಾಡ್ತಿಲ್ಲ? ನೀನು ಮಾಡ್ತಿರೋ ಕೆಲಸ ಇಷ್ಟು ಬೇಗ ಗೊತ್ತಾಯ್ತು ಅಂತಾನಾ? ಆ ಧ್ವನಿ ಅವಳಿಗೆ ಚಿರಪರಿಚಿತವಾದ ಧ್ವನಿ. ಅದು ಪೊಲೀಸ್ನವರದಾಗಿರಲಿಲ್ಲ. ಬದಲಾಗಿ ಅವಳನ್ನು ಶಾಸ್ತ್ರೋಕ್ತವಾಗಿ ಸಪ್ತಪದಿ ತುಳಿದು ತನ್ನ ಕೈಯಾರೆ ಅವಳ ಕತ್ತಿಗೆ ತಾಳಿ ಬಿಗಿದು ತನ್ನ ಧರ್ಮಪತ್ನಿ ಎಂದು ಸ್ವೀಕರಿಸಿದಾತ ಅವನೇ ಭವಿಷ್. ತಾನು ಅವರಿಂದ ತಪ್ಪಿಸಿಕೊಂಡು ಬಲುದೂರ ಬಂದಿದ್ದೇನೆ, ಸುರಕ್ಷಿತವಾಗಿದ್ದೇನೆಂದುಕೊಂಡವಳಿಗೆ ಭಯಂಕರವಾದ ಅಲೆಯೊಂದು ಬೀಸಿ ಅಪ್ಪಳಿಸಿದಂತಾಯಿತು. ಅವಳು ತರಗೆಲೆಯಂತೆ ನಡುಗುತ್ತಿದ್ದಳು. ಮುಖದಲ್ಲಿ ಬೆವರು ಸಾಲುಗಟ್ಟಿ ನಿಲ್ಲಲಾರದೆ ಅವಳ ಸ್ವೇದಬಿಂದುಗಳು ದಿನಕರನ ತಾಪದಿಂದ ಬೆಂದು ಬಾಯಾರಿದ ಭೂರಮೆಯ ಮೇಲೆ ಬೀಳುತ್ತಿದ್ದವು. ಅಂದರೆ ತಾನು ಇಲ್ಲಿದ್ದೇನೆಂದು ಅವನಿಗೆ ಗೊತ್ತಾಗಿದೆ. ಅವನು ಹೆಣೆದ ಬಲೆಯೊಳಗೆ ತಾನು ಬಿದ್ದಾಯಿತು. ಅವಳು ಮಾತಾಡಲು ಸಾಧ್ಯವಾಗದೆ ಬಿಪಿನ್ನ ಮುಖ ನೋಡಿದಳು. ಅವಳೀಗ ನಿಲ್ಲಲು ತ್ರಾಣವಿಲ್ಲದಂತಹ ಪರಿಸ್ಥಿತಿಗೆ ಬಂದಿದ್ದಳು ಸುಪ್ತಾ. ಕಾಲುಗಳು ನಡುಗುತ್ತಿದ್ದವು. ಅವಳ ಚಲನವಲನಗಳನ್ನು ಅತ್ಯಂತ ಸಮೀಪದಿಂದ ವೀಕ್ಷಿಸುತ್ತಿದ್ದಾತ ಹೇಳಿದ, ಏನೇ ಮಾತಾಡ್ದೆ ನಿಂತಿದ್ದೀಯಾ? ಬರುವಾಗ ಇದ್ದ ಧೈರ್ಯ ಈಗ ಎಲ್ಲಿ ಓಡಿಹೋಯಿತು? ಯಾಕೆ ಅವನ ಮುಖ ನೋಡ್ತಾ ನಿಂತಿದ್ದೀಯಾ? ನೀನು ನೋಡ್ಬೇಕಿರೋದು ಅವನ ಮುಖ ಅಲ್ಲ, ತಿರುಗಿ ನೋಡು ಎಂದು ದರ್ಪದಿಂದ ಹೇಳಿದಾಗ ಅಂದರೆ ಅವನು ತನ್ನನ್ನು ಗಮನಿಸುತ್ತಿದ್ದಾನೆಂದರೆ ಉರಿಯಲು ಸಿದ್ಧವಾದ ಅಟೋಂಬಾಂಬ್ ತನ್ನಿಂದ ತುಂಬ ದೂರದಲ್ಲೇನೂ ಇಲ್ಲ, ಇಲ್ಲೇ ತನ್ನ ಸಮೀಪದಲ್ಲೇ ಇದೆ ಎಂದು ಅರಿವಾಯಿತು ಸುಪ್ತಾಗೆ.
ಅವಳು ಭಯಭೀತಳಾಗಿದ್ದಳು. ಎಷ್ಟು ಪ್ರಯತ್ನಪಟ್ಟರೂ ಗಂಟಲು ಸಹಕರಿಸುತ್ತಿಲ್ಲ. ತುಟಿ ತೆರೆಯಲು ಆಗುತ್ತಿಲ್ಲ. ನಿಂತಲ್ಲಿಂದ ತಿರುಗಲು ಉಹುಂ ಸಾಧ್ಯವೇ ಆಗುತ್ತಿಲ್ಲ ಸುಪ್ತಾಗೆ. ಆಗಲೇ ಹಿಂದಿನಿಂದ ಅವಳ ಹೆಗಲ ಮೇಲೆ ಬಲಿಷ್ಠವಾದ ಕೈಯೊಂದು ಎಷ್ಟು ಬಲವಾಗಿ ಬಿದ್ದಿತೆಂದರೆ ಅದು ಕಬ್ಬಿಣದ ಸಲಾಕೆಯಿಂದ ಏಟು ಕೊಟ್ಟಂತಾಗಿತ್ತು. ಆ ನೋವು ತಾಳಲಾರದೆ ಅವಳು ಅಲ್ಲೇ ಬಿದ್ದುಬಿಡುತ್ತಿದ್ದಳೇನೋ. ಸುಪ್ತಾಗೆ ಭುಜದ ಮೇಲೆ ಬಲವಾದ ಏಟೇ ಬಿದ್ದಿತ್ತು. ಅಲ್ಲಿ ಅತ್ತಿತ್ತ ಹೋಗುವವರಿಗೆ ಅವನು ಅವಳ ಭುಜವನ್ನು ಬಳಸಿ ಹಿಡಿದಿದ್ದಾನೆ ಎಂದು ಕಾಣುತ್ತಿತ್ತಷ್ಟೆ. ಆದರೆ ಆ ಹಿಡಿತ ಮಾತ್ರ ಉಡದ ಹಿಡಿತವಾಗಿತ್ತು. ತನ್ನ ಪತಿಯ ಭೀಮಬಲದ ಪರಿಚಯವಿದ್ದ ಅವಳಿಗೆ ಅವನ ಹಿಡಿತದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಹೆಣಗಾಡುತ್ತಿದ್ದಳು ಸುಪ್ತಾ. ಅಸಾಧ್ಯವಾದ ನೋವಿನಿಂದ ಕಣ್ಣುಗಳು ತುಂಬಿ ಕೊಳಗಳಾಗಿ ಇನ್ನೇನು ಜಿನುಗಲು ರೆಡಿಯಾಗುತ್ತಿದ್ದವು. ಸುಪ್ತಾಗೆ ಅಸಾಧ್ಯವಾದ ನೋವು. ಅವಳು ನೋವು ತಾಳಲಾಗದೆ ಅಲ್ಲೇ ಕುಸಿದಿದ್ದಳು. ಅವಳ ಪರಿಸ್ಥಿತಿಯನ್ನು ಆತಂಕದಿಂದಲೇ ನೋಡುತ್ತಾ ನಿಂತಿದ್ದ ಬಿಪಿನ್. ಮೊದಲೇ ಮೃದು ಸ್ವಭಾವದ ಹೆಂಗರುಳಿನ ವ್ಯಕ್ತಿಯಾಗಿದ್ದ ಬಿಪಿನ್ಗೆ ಈಗ ತುಂಬಾ ಆತಂಕ ಮತ್ತು ಅವಮಾನ ಎರಡೂ ಆಗುತ್ತಿತ್ತು. ಹೌದು, ಅವನಿಗೂ ಗೊತ್ತು ಸುಪ್ತಾ ಅವನ ರಕ್ತ ಸಂಬಂಧಿಯಲ್ಲ, ಆತ್ಮೀಯ ಗೆಳತಿಯೂ ಅಲ್ಲ, ಅವನ ತಂಗಿಯ ಗೆಳತಿಯಷ್ಟೇ. ಅಲ್ಲದೆ ಅವಳು ಪತಿಯ ಜೊತೆ ಸರಿಯಿಲ್ಲದೆ ಓಡಿ ಬಂದವಳೆಂದೂ ಗೊತ್ತಾಗಿತ್ತು. ಬೇರೆಯವರ ಪತ್ನಿಯ ಜೊತೆ ತಾನು ಹೀಗೆ ತಿರುಗುತ್ತಿರುವುದು ಸರಿಯಲ್ಲ, ಕಂಡವರು ಏನಾದರೂ ಅಂದುಕೊಂಡಾರು. ತಾನವಳನ್ನು ಇಲ್ಲಿಗೆ ಕರೆತರಬಾರದಾಗಿತ್ತು ಎಂದು ಈಗ ಅನಿಸಿತು. ಬಂದಿದ್ದು ಮಾತ್ರವಲ್ಲ, ಅವಳ ಪತಿಯ ಕೈಯಲ್ಲಿ ಸಿಕ್ಕಿಹಾಕಿಕೊಂಡಾಗಿದೆ. ಹುಡುಗಿಯರಿಬ್ಬರೂ ಸೇರಿ ಒಂದು ತಪ್ಪು ಮಾಡಿದರೆ ತಾನು ಅದಕ್ಕೆ ಇಂಬು ಕೊಟ್ಟಂತಾಗಿದೆ. ತಪ್ಪಾಗಿದೆ. ಅದನ್ನೀಗ ಸರಿಪಡಿಸಬೇಕೆಂದರೆ ತಾನೀಗ ಕ್ಷಮೆ ಯಾಚಿಸುವುದು ಉಚಿತವಲ್ಲವೇ ಎಂದಂದುಕೊಂಡವನು ತಕ್ಷಣವೇ ಸಾರಿ ಸರ್, ನಂಗೆ ಅವರು ನಮ್ಮ ಮನೇಗೆ ಬರುವ ತನಕಾನೂ ಏನೂ ಗೊತ್ತಿರ್ಲಿಲ್ಲ. ನನ್ನ ತಂಗಿ ಅವಳ ಫ್ರೆಂಡ್ನ ನಮ್ಮ ಮನೇಗೆ ಕಳಿಸ್ತೀನಿ, ಹೊಸಪೇಟೆಯ ಆಸುಪಾಸು ನೋಡೋಕೆ ಅಂತ ಬರ್ತಾ ಇದ್ದಾರೆ. ಉಳ್ಕೊಳ್ಳೋಕೆ ವ್ಯವಸ್ಥೆ ಬೇಕು, ನಿಮ್ಮ ಮನೆಯಲ್ಲಿ ಆಗುತ್ತಾ ಅಂತ ಕೇಳಿದ್ಲು. ಹುಡುಗನಾ ಹುಡುಗಿಯಾ ಅಂತಾನೂ ನನಗೆ ಬರುವ ತನಕಾನೂ ಗೊತ್ತೇ ಇರ್ಲಿಲ್ಲ ಸರ್. ಅವನು ಸತ್ಯವನ್ನೇ ಹೇಳುತ್ತಿದ್ದ. ಭವಿಷ್ನನ್ನು ಮದುವೆಯಲ್ಲಿ ಒಮ್ಮೆ ಕಂಡಿದ್ದ. ಅವನ ಜೊತೆ ಇನ್ನೂ ಮೂರು ಜನರಿದ್ದರು. ಎಲ್ಲರೂ ತನ್ನತ್ತ ಕೆಂಡದುಂಡೆಗಳನ್ನೇ ಉಗುಳುತ್ತಿದ್ದಾರೆ. ಕತ್ತಿನ ಪಟ್ಟಿಗೆ ಕೈ ಹಾಕಿದ್ದ ಭವಿಷ್. ಸಾರಿನಾ? ಏನ್ಬೇಕಾದ್ರೂ ತಪ್ಮಾಡಿ ಸಾರಿ ಅಂತ ಎರಡಕ್ಷರ ಹೇಳಿದ ತಕ್ಷಣ ಎಲ್ಲಾನೂ ಸರಿಹೋಗುತ್ತಾ? ಹಾಗಾದ್ರೆ ನಾನು ನಿಮ್ಗೆ ಚೆನ್ನಾಗಿ ಥಳಿಸಿ ನಿಮ್ಮ ಕೈಕಾಲುಗಳಿಗೆ ಒಂದು ಗತಿ ಕಾಣಿಸಿ ಆಮೇಲೆ ಸಾರಿ ಅಂತೀನಿ. ಎಂದಾಗ ಸುಪ್ತಾ ತುಂಬಾ ಗಾಬರಿಗೊಳಗಾಗಿದ್ದಳು. ಸರ್, ಅದು ಹಾಗಲ್ಲ, ಗೊತ್ತಿಲ್ಲದೆ ಆಗಿರೋ ತಪ್ಪು, ಅದಕ್ಕಾಗಿ ಸಾರಿ ಕೇಳ್ದೆ. ಹೇಳಿದ ಬಿಪಿನ್. ನಿಮ್ಮ ತಂಗಿಯ ಫ್ರೆಂಡ್ನ ನಿಮ್ಮ ಫ್ರೆಂಡ್ ಮಾಡ್ಕೊಂಡಿದ್ದು ಯಾವಾಗಿಂದಾನೋ? ಒಂದು ಕೈಯಿಂದ ಚಪ್ಪಾಳೆ ಹೊಡೆಯೋಕೆ ಆಗುತ್ತೆ ಏನ್ರಿ ನೋಡಿ, ಇಲ್ಲ ತಾನೆ? ಎರಡು ಕೈ ಸೇರಿದ್ರೇನೆ ಚಪ್ಪಾಳೆ ಆಗೋದು. ಹಾಗೆಯೇ ಅವರ ಜೊತೆ ನೀವು ಸೇರಿರೋದ್ರಿಂದಾನೇ, ನಿಮ್ಮ ಸಪೋರ್ಟ್ ಇದೆ ಅಂತಾನೆ ನನ್ನ ಹೆಂಡ್ತಿ ಧೈರ್ಯ ಮಾಡಿ ಓಡಿ ಬಂದಿದ್ದು. ಹುಡುಗಿ ಇನ್ನೂ ಚಿಕ್ಕವಳು, ಗೊತ್ತಾಗಲ್ಲ ಅಂತ ಬಿಟ್ಬಿಡ್ಬೋದಾಗಿತ್ತು. ಆದ್ರೆ ನೀನು ನಿನ್ನ ನಾನು ಸುಮ್ಮನೆ ಬಿಟ್ಬಿಡ್ತೀನಿ ಅನ್ಕೊಂಡ್ಯಾ? ಸಿಟ್ಟಿನಿಂದ ನರಸಿಂಹಾವತಾರ ತಾಳಿದ್ದ ಭವಿಷ್ ಅವನ ಕತ್ತಿನ ಪಟ್ಟಿ ಹಿಡಿದು ಎಳೆದಾಡುತ್ತಿದ್ದಾಗ ಬಿದ್ದಲ್ಲಿಂದಲೇ ನೋಡುತ್ತಿದ್ದ ಹುಡುಗಿ ಇನ್ನಿಲ್ಲದ ಸಂಕಟದಿಂದ ನರಳಿದಳು. ಪತಿಯ ಏಟಿನ ನೋವಿನಿಂದ ಕುಸಿದು ಕುಳಿತಿದ್ದ ಹುಡುಗಿ ಅವನತ್ತ ಧಾವಿಸಿ ಬಂದಿದ್ದಳು. ಇನ್ನು ಒಂದು ಕ್ಷಣ ತಡ ಮಾಡಿದರೂ ಭವಿಷ್ನ ಕಬ್ಬಿಣದ ರಾಡ್ನಂತಹ ಕೈ ಬಿಪಿನ್ನ ಕೆನ್ನೆಯನ್ನು ಅಪ್ಪಳಿಸಿ ಬಿಪಿನ್ನ ದಂತಗಳನ್ನು ಉರುಳಿಸುವುದು ಖಂಡಿತ ಎಂದು ಹುಡುಗಿ ತಕ್ಷಣವೇ ಕಾರ್ಯತತ್ಪರಳಾಗಿದ್ದಳು.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ.